ನಮಸ್ಕಾರ. ಇಂದು ನಾವು ಭಾರತದ ಸ್ವಾತಂತ್ರ್ಯ ಹೋರಾಟಗಾರರಾದ ಮಹಾನ್ ನಾಯಕ ಸುಭಾಷ್ ಚಂದ್ರರ ಬಗ್ಗೆ ಕ್ವಿಜ್ ಮಾಡೋಣ. ಹಾಗಾದರೆ ಬನ್ನಿ, ವಿಡಿಯೋವನ್ನು ಶುರು ಮಾಡೋಣ. ಸುಭಾಷ್ ಚಂದ್ರ ಬೋಸ್ ಯಾವಾಗ ಜನಿಸಿದರು? 1897 ಜನವರಿ 23. ಸುಭಾಷ್ ಚಂದ್ರ ಬೋಸ್ ಎಲ್ಲಿ ಜನಿಸಿದರು? ಒಡಿಸ್ಸಾದ ಕಟಕ್ನಲ್ಲಿ. ಎರಡನೇ ಮಹಾಯುದ್ಧದ ಸಮಯದಲ್ಲಿ ನೇತಾಜಿಯವರ ಪ್ರಸಿದ್ಧ ಘೋಷಣೆ ಯಾವುದು? ಜೈ ಹಿಂದ್. ಸುಭಾಷ್ ಚಂದ್ರ ಬೋಸ್ರವರಿಗೆ ಗೌರವ ಸೂಚಕವಾಗಿ ನೀಡಿದ ಬಿರುದು ಯಾವುದು? ನೇತಾಜಿ. ನೇತಾಜಿ ಪದದ ಅರ್ಥವೇನು? ಗೌರವಾನ್ವಿತ ನಾಯಕ. ನೇತಾಜಿಯವರು ಯಾವ ಚಳುವಳಿಯಲ್ಲಿ ಪ್ರಮುಖ ನಾಯಕರಾಗಿದ್ದರು? ಭಾರತದ ಸ್ವಾತಂತ್ರ್ಯ. ನೇತಾಜಿಯವರು ಸ್ಥಾಪಿಸಿದ ರಾಜಕೀಯ ಪಕ್ಷದ ಹೆಸರೇನು? Forward bloc. 1942ರ ಯಾವ ಪ್ರಮುಖ ಘಟನೆಯನ್ನು ವಿಮೋಚನೆಯ ದಿನ ಎಂದು ವಿವರಿಸಿದರು? ಕ್ವಿಟ್ India ಚಳುವಳಿ. ಅವರು ಯಾವ ವಿಶ್ವವಿದ್ಯಾನಿಲಯದಲ್ಲಿ ವ್ಯಾಸಂಗ ಮಾಡಿದರು? ಇಂಗ್ಲೆಂಡಿನ ಕ್ಯಾಂಬ್ರಿಡ್ಜ್. ನೇತಾಜಿಯವರ ಪತ್ನಿಯ ಹೆಸರೇನು? ಎಮಿಲಿ ಶಂಕ್ಲ್. ಯಾವ ವರ್ಷ ತೈವಾನ್ನಲ್ಲಿ ಅವರ ವಿಮಾನ ಅಪಘಾತಕ್ಕೀಡಾಯಿತು? 1945ರಲ್ಲಿ. ಬಂಗಾಳದ ಹುಲಿ ಎಂದು ಯಾರನ್ನು ಕರೆಯುತ್ತಾರೆ?
ಸುಭಾಷ್ ಚಂದ್ರ ಬೋಸರನ್ನು. ನನಗೆ ರಕ್ತ ಕೊಡಿ, ನಾನು ನಿಮಗೆ ಸ್ವಾತಂತ್ರ್ಯ ಕೊಡಿಸುತ್ತೇನೆ ಎಂದವರು ಯಾರು? ಸುಭಾಷ್ ಚಂದ್ರ ಬೋಸ್. ಬೋಸರನ್ನು ಬಂಗಾಳದ ಹುಲಿ ಎಂದು ಯಾಕೆ ಕರೆದರು? ಧೈರ್ಯ ಮತ್ತು ಸಾಹಸಕ್ಕೆ. ಭಾರತೀಯರಾಷ್ಟ್ರೀಯಸೇನೆ ಸ್ಥಾಪಿಸಿದವರು ಯಾರು? ಸುಭಾಷ್ ಚಂದ್ರ ಬೋಸರು. ಭಾರತೀಯರಾಷ್ಟ್ರೀಯಸೇನೆಯನ್ನು ಯಾವಾಗ ಸ್ಥಾಪಿಸಲಾಯಿತು? 1942ರಲ್ಲಿ. ನೀವು ಎಷ್ಟು ಸರಿಯಾದ ಉತ್ತರಗಳನ್ನು ಹೇಳಿದ್ದೀರಿ ಎಂಬುದನ್ನು ಕಮೆಂಟ್ ಮೂಲಕ ನಮಗೆ ತಿಳಿಸಿ. ಹೊಸ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ. ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಧನ್ಯವಾದ.